ಮಾಗಡಿ ತಾಲೂಕಿನ ಸೋಲೂರು ರಾಗಿ ಖರೀದಿ ಕೇಂದ್ರಕ್ಕೆ ಹಾಗೂ ವೇ ಬ್ರಿಡ್ಜ್ಗೆ ಲೋಕಾಯುಕ್ತ ಪೊಲೀಸ್ ಇನ್ಸ್ಪೆಕ್ಟರ್ ಸಂದೀಪ್ ಕುಮಾರ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇದೇ ವೇಳೆ ಲಾರಿಯಲ್ಲಿ ತುಂಬಿರುವ ರಾಗಿಯನ್ನು ತೂಕ ಹಾಕಿಸಿ ರಾಗಿ ಖರೀದಿ ಕೇಂದ್ರಕ್ಕೆ ತಂದು ಪರಿಶೀಲಿಸಿದ ವೇಳೆ ಪ್ರತಿ ಚೀಲದಲ್ಲಿ 52 ಕೆಜಿ ರಾಗಿಯನ್ನು ಖರೀದಿಸಿ ಕೇಂದ್ರಕ್ಕೆ ರೈತರು ವಿತರಿಸುತ್ತಿರುವುದು ಕಂಡುಬಂದಿದೆ. ರೈತರಿಂದ 50 ಕೆಜಿ ಪಡೆಯುವ ಬದಲು 52 ಕೆಜಿ ಪಡೆಯುತ್ತಿರುವ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ಸಂಬಂಧಪಟ್ಟವರಿಂದ ಮಾಹಿತಿ ಪಡೆದು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ನೂರಾರು ರೈತರು ರಾಗಿ ಖರೀದಿ ಕೇಂದ್ರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಆ ಥರ ಇಲ್ಲ, ನಮ್ಮ ಹತ್ರ ಇಲ್ಲ ಸರ್.
ಇವ್ರೇ ನಿಮ್ಮದೇ ಗೊತ್ತಿರೋದು ಮರ ಇವ್ರೇ ಇದಾಗ್ತದೆ.
ಇಲ್ಲ, ಅವ್ರು ಬರ್ತಾರಲ್ಲ ಸರ್ ನಮ್ಮ ಹತ್ರ, ಅವ್ರು ಚಿಕ್ಕವ್ರು ಕೇಳ್ತಾರೆ, ದೊಡ್ಡವ್ರು ನಮ್ಮ ಹತ್ರ ಇರಲ್ಲ. ನಮ್ಮ ಹತ್ರ ಬರ್ಕೊಂಡು ಎಲ್ಲ ಲೆಕ್ಕ ಇರ್ತದೆ ನಮ್ಮ ಹತ್ರ ಅಷ್ಟೇ. ನೋಡಿ ಇಲ್ಲಿ ನೋಡಿ ಸರ್, ಇದು ಇದು ಮತ್ತೆ ಇದು ಒಂದೇ ಖಾಲಿ ಅದು.
ಅದು ಲಾರಿ ಸರ್.
ಅದು ಲೋಡ್ ಗಾಡಿ ಸರ್ ಅದು.
ಫೋಟೋ ಹೊಡ್ಕೊಂಬರ್ಪ.
ಇಲ್ಲಿ ಹೊಡ್ಕೊಳ್ಳಿ ಸರ್. ಲಾಸ್ಟ್
ಇದು ಹೊಡ್ಕೊತೀರ ಬರ್ತೀರಾ? 71, 73, 76, 68, 51.
ಇದು ಬ್ಯಾಗ್ ಲೆಕ್ಕನ ಹೇಮಂತ ಇದು?
ಸರ್. ಹಾಂ ಸರ್, ಕ್ವಿಂಟಲು ಬ್ಯಾಗು ಮತ್ತು ಇಲ್ಲಿ
ಬ್ಯಾಗ್ ಲೆಕ್ಕ. ಒಂದು ನಿಮಿಷ ಇರಮ್ಮ.
ಬೇರೆ ಬೇರೆ ಇರ್ತವೆ ಸರ್.
ನಿಮ್ಮ ಲೆಕ್ಕ ಎಲ್ಲ ಇರುತ್ತೆ ಸರ್. ನಾವು ಇದರಲ್ಲೇ ಬರ್ಕೊಳ್ಳೋದು. ಇದರಲ್ಲೇ ಗ್ರೈನ್ ವೋಚರ್ ನಂಬರ್ ಎಲ್ಲ ಇರುತ್ತೆ.
ಒಂದು ನಿಮಿಷ ಇರಮ್ಮ.
ಲೋಕಲ್ ಎಲ್ಲ ತೂಕ ಮಾಡ್ತೀವಲ್ಲ,
ಯಾವ?
ಗ್ರೈನ್ ವೋಚರ್ ನಂಬರ್ ಲೋಕಲ್ ಎಲ್ಲ ತೂಕ ಇರುತ್ತೆ.
ಯಾವುದು?
ಗ್ಯಾಸು ಮತ್ತು
ಸೀರಿಯಲ್ ನಂಬರು ಜಂಪ್ ಆಗಿರ್ತಾವೆ ಅವು, ಒಂದೇ ಸಮ ಇರಲ್ಲ.
ಒಂದು ನಿಮಿಷ ಇರು. ಇದು ಯಾವ ನಂಬರ್ ಅಮ್ಮ ಇದು?
ಸರ್, ಇದು ಗ್ರೈನ್ ವೋಚರ್ ನಂಬರ್, ಹೆಬ್ಬೆಟ್ಟು ಕೊಟ್ಟಿರೋ ನಂಬರ್ ಇದು.
ಸೆಂಟ್ರಲ್ ಬೇರೆ ಗಾಡಿ ಬಂದಿದ್ರು ಅದು ಇದಾಗಿತ್ತು.
ದುಡ್ಡು ಹೋಗೋದೇ ಈ ನಂಬರಿಂದ.
ಅಲ್ಲ, ಇಲ್ಲ, ಇಲ್ಲಿ ಬೇಕಲ್ಲ, ಇಲ್ಲಿ ಸಿಗುತ್ತೆ ಹಂಗಾದ್ರೆ.
ಅದು ನಮ್ಮ ಹೆಸರು ಗೊತ್ತಿಲ್ಲ ಅದು ಆ ಗಾಡಿ ಮಂಜುಳಾ ಅನ್ನೋರ್ನೇ ಕೇಳಬೇಕು, ಯಾವ ಗಾಡಿ ತುಂಬಿದ್ರು ಅಂತ.
ಯಾವ ಅದು?
ನನಗೆ ಹೆಸರು ಗೊತ್ತಿಲ್ಲ.
ಆಯ್ತು, ಟೋಟಲ್ ಅವತ್ತು ಎಷ್ಟು, ಇಲ್ಲಿ ಟೋಟಲ್ ಎಷ್ಟು ಲೆಕ್ಕ ಮಾಡಿದ್ರೆ ಅದಾರು ಟ್ಯಾಲಿ ಆಗ್ಬೇಕಲ್ಲ, ನೋಡೋಣ ಅಷ್ಟಾದ್ರೆ ಆಯ್ತಾ? ನಾನು ಅಯ್ಯೋ, ಪೊಲೀಸಲ್ಲಿ ಬೇರೆ ಬೇರೆ ಅವಕಾಶಗಳಿದೆಯೋ ಚೆಕ್ ಮಾಡಕ್ಕೇನೋ.
ಆಯ್ತು ಸರ್. ಹಾಂ, ಹಲೋ.
1160 sir.
1116 0.
ಆಯ್ತು ಆಯ್ತು ಆಯ್ತು.
ಆಮೇಲೆ 7730 9300 4950 4640 3990 6140
6140.
6380 8460 7280 8610 5110 2030 3080 6620 ಆಮೇಲೆ 6770 ಆಮೇಲೆ 4140 6500 ಆಮೇಲೆ 6210 ಆಮೇಲೆ 6010 4250 7050
ಹ್ಞೂ.
15970.
15970 sir.
ಹಾಂ, 15970. ಆಮೇಲೆ 4740 6080 6370.
ಹ್ಞೂ ಹ್ಞೂ.
ಎಷ್ಟಾಯ್ತು ಒಟ್ಟು?
1,93,660 ಸರ್.
1,93,660. ಬೇರೆ ಕಡೆ ಬರ್ಕೊ, ಇಲ್ಲಿ ನಿಂದ್ರಲ್ಲಿ ಬರ್ಕೊ.
ಯಾವ ರೇಟ್ ಸರ್ ಅದು?
ಇದು 23/5ಕ್ಕೆ ವೇಬ್ರಿಡ್ಜಲ್ಲಿ ಇಷ್ಟು ತೂಕ ಆಗಿದೆ. 23/5/25ಕ್ಕೆ 1,93,660. ಅಲ್ಲಿಗೆ 193 ಕ್ವಿಂಟಾಲ್ ಅಲ್ಲನಾ?
ಸರ್, 1836 ಕ್ವಿಂಟಲ್, 1836 ಕ್ವಿಂಟಲ್
ಹ್ಞೂ ಹ್ಞೂ ಇದನ್ನ ಮೈನಸ್ ಮಾಡು. ಅವನು ಎಷ್ಟು ಹೇಳ್ತಾನೆ?
1800 ಕ್ವಿಂಟಲ್ ನಾನು ಹೇಳ್ತಾರೆ.
ಹ್ಞೂ, ಈ 1836 ಬರ್ಕೋ, ಇಲ್ಲೇ ಇಲ್ಲೇ ಬರ್ಕೊಳ್ಳೋ.
KG ಒಂದು ಒಂದು. ಹ್ಞೂ.
1836000. ಈ ಕಳಿ ಇದರಲ್ಲಿ ಇದ್ರ ಕಳಿ.
Minus 1,83,600,
ಹ್ಞೂ,
10,060 sir.
ಅಲ್ಲಿಗೆ ಒಂದು ದಿನಕ್ಕೆ ಎಷ್ಟು ಬರುತ್ತೆ ನಿಮ್ಗೆ ಲಾಭ? 10 ಕ್ವಿಂಟಾಲ್.
ಸರ್, ಹೆಬ್ಬೆಟ್ಟು ಕೊಡೋರು ಇನ್ನೂ ಇದ್ದಾರೆ ನೋಡಿ, ಇನ್ನೂ ಹೆಬ್ಬೆಟ್ಟು ಕೊಡೋರು ಇಷ್ಟ ಇದ್ದಾರೆ.
ಹ್ಞೂ,
ಈಗ ಏನಂದ್ರೆ ರಾಗಿ ಹಾಕಿರ್ತೀವಿ, 5,000 ಬಂದಿರಲ್ಲ. ಹೆಬ್ಬೆಟ್ಟು ಕೊಡೋರು ಈ ಗ್ಯಾಪ್ ಹೇಳ್ತೀವಿ, ಇಷ್ಟು ಜನ ಹೆಬ್ಬೆಟ್ಟು ಕೊಡಬೇಕು.
ಹೆಬ್ಬೆಟ್ಟು ಕೊಡಲಿ ಬಿಡಲಿ, ಲೆಕ್ಕ ಹಾಕೊಂಡಿದ್ದೆ ಅಂದ್ರೆ ಆಲ್ರೆಡಿ.
ಹೆಬ್ಬಟ್ ಕೊಡ್ಲಿ ಬಿಡ್ಲಿ, ಅದು ಬಂದಿದೆಯಲ್ಲ ನಿಮಗೆ, ಇನ್ನಾಗಿದೆ ಅಲ್ಲನಾ?
ಸರ್, ನಮಗೆ ಹೆಬ್ಬೆಟ್ಟು ಕೊಟ್ಟಿರೋದು ಲೆಕ್ಕ ಸರ್.
ಇನ್ನಾಗಿದೆನಾ?
ಇನ್ನಾಗಿದೆ ಅಲ್ವಾ?
ಅದು ಹೆಬ್ಬೆಟ್ಟು ಕೊಟ್ಟಿರೋದು ನಾವು ಇನ್ನು ಮಾಡ್ಕೊಂಡ್ರಲ್ಲ ಸರ್. ಹೆಬ್ಬೆಟ್ಟು ಕೊಟ್ಟರೆ ನಮಗೆ ಲೆಕ್ಕ ಸರ್.
ರಾಗಿ ಇನ್ನಾಗಿರಲ್ವಾ?
ರಾಗಿ ಇನ್ನ ಇರ್ತದೆ, ರಾಗಿ ಇನ್ನು ಲೆಕ್ಕ ಬಿಟ್ಟು ಹೇಳ್
ನಾನು 23ನೇ ತಾರೀಕು ಎಷ್ಟು ರಾಗಿ ರಿಸೀವ್ ಮಾಡಿದ್ಯಾ ಅಂತ ಕೇಳ್ತಾ ಇದ್ದೀನಿ.
ಏನಮ್ಮ ಇದು? ಇದೇನಮ್ಮ ಇದು?
ಚೀಲ ಕ್ವಿಂಟಲ್ ಸರ್.
ಹೌದು, ಲೆಕ್ಕ ಹಾಕೊಂಡಿದ್ದಿಲ್ಲಮ್ಮ.
ಬಂತಲ್ಲ ಇಲ್ಲಿ ಲೆಕ್ಕ ಹಾಕಿದೆಯಲ್ಲ.
ಇದನ್ನ ಹೇಳ್ತಾರೆ ನೀನೀಗ. ಹಾಂ, ಅವ್ರು ಹೆಬ್ಬೆಟ್ಟು ಕೊಡಲಿ ಬಿಡಲಿ, ಲೆಕ್ಕ ಇದೆ ಅಂತ ಹೇಳ್ತಾರೆ ನೀನೀಗ. ಮತ್ತೆ ಮಿಕ್ಕಿದೆ ಅಲ್ಲಿಗೆ ಸರ್. ಅಲ್ಲಿಗೆ ಒಂದು ಕ್ವಿಂಟಲ್ಗೆ 8 kg ಅಂದರೆ ಸರ್, 20 ಕ್ವಿಂಟಲ್ಗೆ 40 kg ರೈತರು ಎಕ್ಸ್ಟ್ರಾ ಕೊಡಬೇಕಾಗುತ್ತೆ ಸರ್.
ಹ್ಞೂ ಹ್ಞೂ ಎಷ್ಟೆಷ್ಟು ಸಿಗುತ್ತೆ ಒಂದೊಂದು ಇದರಲ್ಲಿ ಬ್ಯಾಗಲ್ಲಿ ನೋಡಿದ್ದೀರಾ ಏನಾರ?
ಇದು ತಗೊಂಡಿದ್ದು ಇದನ್ನ ನೋಡ್ಬೇಕು ನಾವು. 18:36 ಇದೆಯಲ್ಲ, ಇದನ್ನ ನೋಡ್ಬೇಕು. ಇದಕ್ಕೆ ಎಷ್ಟಾಗಿದೆ?
ಇದ್ರಲ್ಲಿ ಎಕ್ಸಸ್ ಎಷ್ಟಾಗಿದೆ ಈ ಎಕ್ಸಸ್ಗೂ ಇದಕ್ಕೂ ಟ್ಯಾಲಿ ಆಗ್ತದೆ.
ಇದು ಎಕ್ಸಸ್ ಸರ್ ಇದು.
ಅಂದ್ರೆ 1 ಕೆಜಿ, ಒಂದು ಕ್ವಿಂಟಲ್ಗೆ 2 ಕೆಜಿ ಎಕ್ಸಸ್ ತಗೊಂಡ್ರೆ ಇದಕ್ಕೂ ಇದಕ್ಕೂ ಟ್ಯಾಲಿ ಆಗ್ತದೆ ಇದು.
ಇದು ಎಕ್ಸಸ್ ಸರ್ ಇದು. ಎಕ್ಸಸ್ ಸರ್ ಇದು.
ಆಯ್ತು, ಇದೊಂದು ಜೆರಾಕ್ಸ್ ತಗೋ.
ನಾವು ಸೈನ್ ಮಾಡೋದು DCA madam ಬೇಡ ಅನ್ಬೇಕಲ್ಲ, ನೀನು ಯಾಕೆ ಬೇಡ ಅಂತೀಯಾ?
ಸರ್, ನಾನು ಮಾಡಿ ಸರ್ ಅಂತ
ಡೇಟ್ ಎಷ್ಟು?
27 ಸರ್.
ಬನ್ನಿ ಸರ್.
ಇಬ್ರು ಸೇರಿಸಿ ಪ್ರಿಂಟ್ ಹಾಕೋದು.
ಸೈನ್ ಮಾಡೋದು ಅಂತ ಇಲ್ಲ ಸರ್.
ಮತ್ತೆ ಬೇಡ ಅಂತೀಯಲ್ಲ.
ಅದೇ ಈಗ ನಿಮ್ಮ ಸೈನ್ ಮಾಡ್ತಿದ್ರಲ್ಲ ಈಗ.
ಗೋಡೆನಲ್ಲಿ ಜಾಗ ಇಲ್ಲ, ಅದ್ ಜಾಗ ಇಲ್ಲ ಅಂತ ಕತೆ ಹೊಡಿತಾರೆ. ನೀವು ಹೇಮಂತ ಅಂತ ನೀವು ಇನ್ನೊಂದ್ಸರಿ ಹೇಳ್ಬೇಕು.
ಗಾಡಿ.
ಡ್ರೈವರ್ ಇಳಿಲಿ, ಡ್ರೈವರ್ ಇಳಿಲಿ.
ಬಿಸಿ ಆಗ್ಬಿಡ್ತೀನಿ ನಾನು 12. ರೈತರು ಫೋನ್ ಮಾಡ್ತಿದ್ದೀರಪ್ಪ ಹೆಲ್ಮೆಟ್ ಇದ್ದಮ್ಮ ಅಂತ.
ಹಾಂ, ಸರಿ ಸರಿ ಸರ್.
ರೊಕ್ಕ.
52 50.
52 50. ಇದನ್ನ ಹೊಲ್ದು ಬಿಡ್ತೀರಾ ಈಗ ಹಂಗೆ?
ಅಷ್ಟೇ ಸರ್, ಒಂದು ಕೊಡೋದೆ.
ಹ್ಞೂ, ಗೊತ್ತಾಯ್ತು.
ಹೊಲ್ದ್ಬಿಡ್ತೀರ ಹೆಂಗೆ ಇದು?
ಮುಂದೆ ಬನ್ನಿ, ನೋಡಿ ಎಷ್ಟಿದೆ.
ಸರ್, ಜಾಗ ಬಿಡಿ ಮೇಡಮ್ಗೆ.
ಒಂದು ಕೂಡ 50 ಕೆಜಿ ಇಲ್ಲ. ನಿಮ್ಮ
ಈ ಕಡೆ ಬನ್ನಿ, ಹಿಂಗೆ ತೊಗೊಂಬನ್ನಿ.
3-3 ಕೆಜಿ ಹೋಗ್ತಾ ಇದೆ ಬರೀ. ನೋಡಿ ಇಲ್ಲಿ. ಹಾಂ.
ಅಂದರೆ ಟನ್ನೇಜ್ ಲೆಕ್ಕ ನಾವು ಕಳಿಸ್ತೀವಲ್ಲ ಸರ್, ವೇಬ್ರಿಡ್ಜಲ್ಲಿ ಹಾಕಿ ಕಳಿಸ್ತೀವಲ್ಲ ಸರ್.
ಏನಮ್ಮ?
ಅಲ್ಲ, ಮೂಟೆ ಲೆಕ್ಕ ಅಲ್ಲ ಇದು. ನೀವು ಅಲ್ಲೇ
ಮೂಟೆ ನೀವು ಕರೆಕ್ಟ್ ಹಾಕ್ಬೇಕಲ್ವಾ? ಅದು ಒಂದು ಮೂರು ಚೆಕ್ ಮಾಡಿದೆ, ಇನ್ನೊಂದು ಚೆಕ್ ಮಾಡ್ರಣ ಪ್ಲೀಸ್.
ಈ ಕಡೆ ಒಂದು
ಬೇರೆದು ಹಾಕಿ.
ಬೇರೆ ಒಂದು ಮಾಡೋಣ.
ಸರ್, ಈ ಕಡೆಯಿಂದ
ಹಾಂ, ಈ ಕಡೆ ಒಂದು ಮಾಡಿ. ಆ ಕಡೆ ಒಂದು ಮಾಡಿ. ಎತ್ತಿಡ್ರಪ್ಪ. ಬಾ, ಬಾ, ಹಾಂ, ಆಯ್ತು.
ಈ ಕಡೆ ಬನ್ನಿ ಯಜಮಾನ್ರೆ.
ಜಾಗ
51.
51 ಇದು ಮೋಸ್ಟ್ಲಿ ಇದು ಈ ಕಡೆ, ಇದು ಈ ಕಡೆ ಅಂತ ಇರಬೇಕು.
ಇಲ್ಲ ಸರ್, ಅದು ಸುರಿಬೇಕಾದ್ರೆ ಕಮ್ಮಿ ಬಂದಿರ್ತದೆ, ಅಲ್ಲಿ ಬಲ್ಟ್ ಹಾಕಿರ್ತಾರಲ್ಲ ಮಾಮೂಲಿ, ಅದಕ್ಕೆ ಇದ್ರ ಮೇಲೆ ನಾವು
ये चीटिंग को होता नहीं तो निकाल देता, ये इसको चीटिंग को होता नहीं मशीन को थोड़ा इससे
ಸರ್, ಸ್ವಲ್ಪ ಹಿಂಗೆ ಕೆಳಗಡೆ ಬಿದ್ದಿರುತ್ತಲ್ಲ ಸರ್, ಜಾಸ್ತಿ ಸುರಿಬೇಕಾದ್ರೆ ಏನಾದ್ರು ಕಮ್ಮಿ ಗಿಮ್ಮಿ ಕೆಳಗಡೆ ಬಿದ್ದಿರುತ್ತೆ.
ಹ್ಞೂ ಹ್ಞೂ
निकाल देता है ऐसा।
50.
ಆಮೇಲೆ ಈ ಥರ ಹಾಕಿದ್ರೆ ಸ್ಟಿಚಿಂಗಲ್ಲಿ ಇದು ಮಾಮೂಲಿ ನೆಟ್ ಹಾಕ್ತಾರಲ್ಲ, ಹೊಡೆದೋಯ್ತದೆ ಚೀಲ.
ಹ್ಞೂ ಹ್ಞೂ
ಅದು ಪ್ಯಾಕೆಟ್ ಒಂದು ಸಿಂಗಲ್ ಬೀಳ್ತಾ ಇಲ್ಲ, ಇದು ಸಿಂಗಲ್ ಬೀಳಲ್ಲ.
ಹ್ಞೂ ಹ್ಞೂ
ಸಿಂಗಲ್ ಬಿದ್ದರೆ ಹೊಲಿಗೆ ಕಚ್ಕೊಬಿಡ್ತದೆ.
ಅದ ತೆಗಿತಾರೆ ಸರ್, ರಾಗಿ ಹೊಲಿಗೆ ಹಾಕ್ಬೇಕಾದ್ರೆ ತೆಗಿತಾರೆ.
ಇದ್ರೆ ಡಬಲ್ ಹಾಕ್ಬೇಕು. ಅವರು ಹೊಲಿಬೇಕಾದ್ರೆ ತಕ್ಕತ್ತಾರೆ ಪೂರ ಆ ಥರಕ್ಕೆ ಹಿಂಗೆ ಪಲ್ಟ್
ಅದು ನೆನೆ ಸತಿ ನಿಧಾನಕ್ಕೆ ಮಡ್ಕೊ, ನಿಧಾನಕ್ಕೆ
ನಿಮ್ಗೆ ನಷ್ಟ ಏನಪ್ಪ,
ಮಾಡ್ಕೊಂಡೆ ಹೊಲಿಯೋದು ಅವರು.
ಪೂರ್ತಿ ಪೂರ್ತಿ ಎತ್ಕೊಡು, ನಿಧಾನಕ್ಕೆ ಮಡ್ಕೊ ಅದನ್ನು.
ನಾವು ಈಗ ಅಲ್ಲಿಗೆ ಹಾಕಿರ್ತಾರ, ಮೈನಸ್ ಮಾಡಿ ದುಡ್ಡು ಕೊಡ್ತಾರಲ್ಲ, ಇನ್ನೇನು ನಿಮಗೆ ಪ್ರಾಬ್ಲಮ್?
ಹಾಂ, ನಿಧಾನಕ್ಕೆ ಮಡಗಿ ಈಗ.
50 ಇರಲಿ, 52 ಇರಲಿ. ಇಲ್ಲ ಸರ್. ಇವಾಗ ಅದನ್ನ ಟೋಟಲ್ ಆಗಿ ಇಲ್ಲಿ ವೈಟ್ ಮಾಡಿದಾರಲ್ಲ, ಆ ಅಮೌಂಟ್ ನಿಮ್ಗೆ ಕೊಡ್ತಾರಲ್ಲ.
ನಿಧಾನಕ್ಕೆ ಮಡ್ಕೊ ಅದನ್ನು, ಕುಕ್ಬೇಡ.
ಆಯ್ತು.
ನಮ್ದು 50 ಕೆಜಿನೇ ಲೆಕ್ಕ ಹಾಕಿರೋದು.
ಇವ್ರು ನಾವು ಇಷ್ಟೇ ತಾಗಿದ್ರೆ ಉಯ್ಕೋತಾರೆ ಸರ್ ಮೊದಲು ಉಯ್ಕೋತಾರೆ.
ಮೂಟೆ ಏನು ಕೌಂಟ್ ಮಾಡ್ಕೊಳಲ್ವಲ್ಲ.
ಹ್ಞೂ
ಹೊಲಿಬೇಕಾದ್ರೆ ಏನು ಮಾಡ್ತಾರೆ, ಮಿಷಿನ್ ಇಲ್ಲಿ ಇಲ್ಲಿ ಅರ್ಧ ಮಾತ್ರ ಹೋಗೋದು, ಇಲ್ಲಿ ಅರ್ಧ, ಇಲ್ಲಿ ಪೂರ ತಗೊಳಲ್ಲ ಇದು.
ಹ್ಞೂ
ಅಲ್ಲಿ ನೆಟ್ ಹಾಕ್ಬೇಕಾದ್ರೆ ಗಾಡೀಲಿ ಓಪನ್ ಆಗ್ಬಿಡ್ತದೆ.
ಇನ್ನೊಂದು ಇಲ್ಲ, ಆ ಕಡೆ, ಆ ಕಡೆ, ಆ ಕಡೆ ಇದಾರೆ,
ಈ ಕಡೆ.
ಬನ್ನಿ.
ಆ ಕಡೆ ಇಲ್ಲ. ಇದನ್ನೇ ತಗೊಂಡೋಗ್ಬಿಡೋಣ, ಇದನ್ನೇ ತಗೊಂಡೋಗ್ಬಿಡೋಣ ಆ ಕಡೆಗೆ.
ಹಾಂ ಸರಿ.
ಇದನ್ನೇ ತಗೊಂಡ.
ಅದನ್ನೇ ಎತ್ಕೊಳ್ರಿ, ಅದನ್ನೇ ಇದನ್ನೇ ಎತ್ಕೊಳ್ಳಿ ಸರ್, ಇದೇ ಎತ್ಕೊಳ್ಳಪ್ಪ.
ಸರ್, ಇದನ್ನು ತೂಕ ಹಾಕಿ ಸರ್, ಇದನ್ನು.
ಇಲ್ಲ, ಇದೊಂದು ಹಾಕಿದ್ವಿ 52 ಬಂತು. ಇನ್ನೆರಡು ಹಾಕ್ತೀನಿ.
ಏ ಸರ್ ನಿಧಾನ, ರಾಗಿ ಜಾರುತ್ತೆ.
50 200. ಆಯ್ತು.
ಹೌದು ಸರ್, ಮಾಡ್ಬೇಕು.
ಆಯ್ತು, ಬರಪ್ಪ, ಎಲ್ಲ ಅನ್ಲೋಡ್ ಮಾಡು. ಹಾಂ ಹ್ಞೂ ಹ್ಞೂ ಆ ಥರ ತಗೊಂತೀರಾ? 50 ಬರೋದೇ ಇಲ್ಲ. ಮತ್ತೆ ಹೆಂಗೆ ಅದು 50 ಲೆಕ್ಕ ಸಿಗೋದು ಮತ್ತೆ ಕೊಡುವಾಗ ಮತ್ತೆ? ಹಾಂ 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 ಹ್ಞೂ ಏನು ಸರ್? ಹಾಂ, ಮಿಷಿನ್ ಸ್ಟಿಚಿಂಗು. ಹಾಂ ಹಾಂ
ರೈತರು ಎಷ್ಟು ಸರ್?
ಹಾಂ ಸರ್, ಹಾಂ ಸರ್, ಹಾಂ ಸರ್. ಹಾಂ, ಅಲ್ಲ, ಈಗ ಮತ್ತೆ ನಿಮ್ಮ ಲೆಕ್ಕ ಹೆಂಗೆ ಕೊಡ್ತಾರ ಮತ್ತೆ ಅವರು? ತೂಕದ ಮೇಲೆ ಕೊಡ್ತಾರಾ? ಸರಿ ಸರ್, ಆಯ್ತು, thank you. ಅದು 50 580 ಇರ್ಬೇಕಂತ. 50 200 50 ಹಾಂ, ಸ್ಟೇಟ್ಮೆಂಟ್ ಬೇಕು. 52 450.
ರೈಟ್ ಸರ್, ಇದಕ್ಕೆ
ಬರ್ತಾ ಇದ್ದಾನೆ.
ರೈತರೆಲ್ಲ ಮನೇಲಿದ್ದಾರೆ.